ಇದ್ರ ಮೂಲ ಉದ್ದೇಶ ಬಂದು ಈಗ ಕರ್ನಾಟಕ ರಾಜ್ಯ ಸರ್ಕಾರ ಕೆ ಪಿ ಎಸ್ ಮ್ಯಾಗ್ನೆಟ್ ಸ್ಕೂಲ್ ಸ್ಕೀಮ್ ಅಂತ ತರ್ತಾ ಇದ್ದಾರೆ ಈ ಸ್ಕೀಮಿನ ಪ್ರಕಾರ ಸರ್ಕಾರನೇ ಹೇಳ್ತಾ ಇರೋದೇನು ಅಂದ್ರೆ ಕರ್ನಾಟಕದಾದ್ಯಂತ ಗ್ರಾಮ ಪಂಚಾಯತಿಗೆ ಒಂದು ಮ್ಯಾಗ್ನೆಟ್ ಸ್ಕೂಲ್ನ ತರ್ತಾ ಇದ್ದಾರೆ ಅಂದ್ರೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಸುಮಾರು ಆರು ಸಾವಿರ ಗ್ರಾಮ ಪಂಚಾಯತಿ ಇದೆ ಆರು ಸಾವಿರ ಸ್ಕೂಲ್ಗಳು ಪ್ರಶ್ನೆ ಇಷ್ಟೇ ಅಲ್ಲ ಇವ್ರೇನ್ ಮಾಡ್ತಿದ್ರೆ ಒಂದು ಮ್ಯಾಗ್ನೆಟ್ ಸ್ಕೂಲ್ ಬರೋದು ಅಂತ ಹೇಳಿದ್ರೆ ಸುತ್ತಮುತ್ತ ಎಂಟು ಹತ್ತು ಸ್ಕೂಲ್ಗಳು ಸಣ್ಣ ಸಣ್ಣ ಸ್ಕೂಲ್ಗಳು ಶಾಶ್ವತವಾಗಿ ಮುಚ್ಚೋಗ್ಬಿಡತ್ತೆ ಅಂದರೆ ಕರ್ನಾಟಕದಲ್ಲಿ ಇವತ್ತು ಮೂವತ್ತೇಳು ಸಾವಿರ ಸರ್ಕಾರಿ ಮುಚ್ಚೋ ಅಂತ ನಿರ್ಧಾರ ರಾಜ್ಯ ಸರ್ಕಾರ ತಗೊಂಡಿದ್ದಾರೆ ಇದನ್ನ ಖಂಡಿಸ್ಬಿಟ್ಟು ನಾವು ಈ ಸಮಾವೇಶ ಮಾಡ್ತಾ ಇದೀವಿ ಅದು ಇಡೀ ಲಿಸ್ಟು ಇಲ್ಲಿದೆ ನೋಡಿ ಈಗ ಮೂವತ್ತೇಳು ಸಾವಿರದ ಶಾಲೆಗಳನ್ನ ಮುಚ್ಚೋ ಲಿಸ್ಟ್ ಇದು ಸರ್ಕಾರದ ಆದೇಶ ಇಲ್ಲಿದೆ ನಮ್ಮ ಸನ್ಮಾನ್ಯ ಶಿಕ್ಷಣ ಮಂತ್ರಿಗಳು ಇತ್ತೀಚೆಗೆ ಬೆಳಗಾಮ ಅಧಿವೇಶನದಲ್ಲಿ ಸದನದಲ್ಲಿ ಮಾತಾಡ್ತಾ ಹೇಳಿರೋದು ಇದು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡ್ತಿಲ್ಲ ದಾಖಲೆ ಇಟ್ಕೊಂಡು ಮಾತಾಡ್ತಾ ಇದೀವಿ ಸನ್ಮಾನ್ಯ ಶಿಕ್ಷಣ ಸಚಿವರೇ ಎರಡು ದಾಖಲೆಗಳು ಏನ ಹೇಳ್ತೀರಾ ಹೇಳಿ ಅವರು ಹೇಳ್ತಿದ್ದಾರೆ ನನ್ನ ರಕ್ತದ ಕಣಕಣಗಳಲ್ಲಿ ಕನ್ನಡ ಇದೆ ಅಂತ ಬಹಳ ಸಂತೋಷ ನಿಮ್ಮ ರಕ್ತದ ಕಣಕಣದಲ್ಲಿ ಕನ್ನಡ ಇದೆ ಆದ್ರೆ ದಯವಿಟ್ಟು ಸರ್ಕಾರಿ ಸ್ಕೂಲುಗಳಲ್ಲೂ ಕನ್ನಡ ಉಳಿಸಿ ಪ್ರೈವೇಟ್ ಸ್ಕೂಲಲ್ಲ ಕನ್ನಡ ಉಳಿಸಿ ಮೊಟ್ಟ ಮೊದಲು ಸರ್ಕಾರಿ ಸ್ಕೂಲ್ಗಳನ್ನ ಉಳಿಸಿ ತುಂಬಾ ಭಾವೋದ್ವೇಕ ವೇಷದಿಂದ ನೀವು ಭಾಷಣ ಮಾಡೋದು ಮುಖ್ಯ ಅಲ್ಲ ಈ ಆರ್ಡರ್ ಫಸ್ಟ್ ವಾಪಸ್ ತಗೊಳ್ಳಿ ಈ ಆರ್ಡರ್ ಏನಿದೆ ರಾಜ್ಯ ಸರ್ಕಾರ ಫಸ್ಟ್ ಈ ಆರ್ಡರ್ನ ವಾಪಸ್ ತಗೊಳ್ಳಿ ಈ ಆರ್ಡರ್ ಹದಿನೈದನೇ ತಾರೀಕು ಅಕ್ಟೋಬರ್ ಫಿಫ್ಟೀನ್ತ್ ಆರ್ಡರ್ ವಾಪಸ್ ತಗೊಳ್ಳಿ ಇಲ್ಲಿ ಚನ್ನಪಟ್ಟಣದ ಸ್ಕೂಲ್ಗಳು ನೂರು ಜನ ಸ್ಟೂಡೆಂಟ್ಸ್ ಎಂಬತ್ತು ಜನ ಎಪ್ಪತ್ತು ಜನ ಸ್ಟೂಡೆಂಟ್ಸ್ ಇರ್ತಕ್ಕಂಥ ಸ್ಕೂಲ್ ಗಳನ್ನ ಮುಚ್ಚಾ ಇದ್ದಾರೆ ಮರ್ಜರ್ ಹೆಸರಿನಲ್ಲಿ ಚನ್ನಪಟ್ಟಣದಲ್ಲಿ ಈ ಆರ್ಡರ್ ಗಳನ್ನ ವಾಪಸ್ ತಗೊಳ್ಳಿ ಫಸ್ಟ್ ನಾವು ರಾಜ್ಯ ಸರ್ಕಾರ ಕೇಳ್ತಾ ಇದೀವಿ ನೀವು ನಿಜವಾಗ್ಲೂ ರಾಜ್ಯ ಸರ್ಕಾರ ನೀವು ಬಡವರ ಪರವಾಗಿದ್ರೆ ರೈತ ಕಾರ್ಮಿಕರ ಪರವಾಗಿದ್ರೆ ನೀವು ತುಳಿತಕ್ಕೊಳಗಾದಂತಹ ಮಕ್ಕಳ ಪರವಾಗಿದ್ರೆ ಹೆಣ್ಮಕ್ಳ ಪರವಾಗಿದ್ರೆ ರಾಜ್ಯ ಸರ್ಕಾರಕ್ಕೆ ತಾಕತ್ತಿದ್ರೆ ಫಸ್ಟ್ ಸ್ಕೂಲ್ ಕ್ಲೋಸ್ ಅನ್ನು ಸ್ಟಪ್ ಮಾಡಿ ನೀವು ನೀವು ಸರ್ಕಾರಿ ಸ್ಕೂಲ್ಗಳ ಬಲಪಡಿಸಿ ಸ್ಕೂಲ್ಗಳಿಗೆ ಇವತ್ತು ನೀವು ಟೀಚರ್ಸ್ ರೆಗ್ಯುಲರ್ ಟೀಚರ್ಸ್ ಅನ್ನು ಅಪಾಯಿಂಟ್ ಮಾಡಿ ಮೂಲಭೂತ ಫೆಸಿಲಿಟೀಸ್ ಕೊಡಿ ಅದು ಬಿಟ್ಟು ಏನು ಮಾಡ್ತಾ ಇದ್ದಾರೆ ನಾಚಿಕೆ ಪಡೋ ವಿಷಯ ರಾಜ್ಯ ಸರ್ಕಾರ ಎರಡು ಸಾವಿರ ಕೋಟಿ ರೂಪಾಯಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಎ ಡಿ ಬಿ ಬ್ಯಾಂಕಿಂದ ದುಡ್ಡು ತಗೊಂಡ್ಬಂದಿದ್ದಾರೆ ದುಡ್ಡು ತಂದಿರೋ ಉದ್ದೇಶನೇ ಸ್ಕೂಲ್ ನೆಲಸಮ ಮಾಡೋದಿಕ್ಕೆ ಈ ಮ್ಯಾಗ್ನೆಟ್ ಸ್ಕೂಲ್ ಕಾನ್ಸೆಪ್ಟ್ ಕೂಡ ಇದು ಏನು ಹೊಸದಲ್ಲ ಇದು ಅಮೆರಿಕದಲ್ಲಿ ಐವತ್ತು ವರ್ಷದ ಹಿಂದೆ ಮ್ಯಾಗ್ನೆಟ್ ಸ್ಕೂಲ್ ಅಂತ ತಗೊಂಬಂದ್ರು ಡಿಸ್ಟ್ರಿಕ್ಟ್ಗೆ ಒಂದು ಸ್ಕೂಲ್ ಅಲ್ಲಾಗಿರೋದೇನು ಆಗಿರೋದೇನು ಮ್ಯಾಗ್ನೆಟ್ ಸ್ಕೂಲ್ ಬಂದ ಮೇಲೆ ಇಟ್ ಇಸ್ ಅ ಟೋಟಲ್ ಫೇಲ್ಯೂರ್ ಆಗಿರೋದೇನು ಅಂದ್ರೆ ಮ್ಯಾಗ್ನೆಟ್ ಸ್ಕೂಲ್ ಗಳು ಬಂದ ಮೇಲೆ ಆ ಡಿಸ್ಟ್ರಿಕ್ಟ್ ಒಂದು ಮ್ಯಾಗ್ನೆಟ್ ಸ್ಕೂಲ್ಗೆ ಬಡವರು ಬಹಳ ಮುಖ್ಯವಾಗಿ ಕಪ್ಪು ಜನರು ರೈತ ಕಾರ್ಮಿಕರ ಮಕ್ಕಳು ಯಾರು ಆ ಸ್ಕೂಲ್ಗೆ ಹೋಗ್ತಾ ಇಲ್ಲ ಯಾಕಂದ್ರೆ ಟ್ರಾನ್ಸ್ಪೋರ್ಟೇಶನ್ ಇಸ್ ಎ ವೆರಿ ಹ್ಯೂಜ್ ಬರ್ಡನ್ ಅಮೆರಿಕದಲ್ಲಿ ಇಟ್ ಇಸ್ ಅ ಫೇಲ್ಡ್ ಕಾನ್ಸೆಪ್ಟ್ ಅದನ್ನಲ್ಲಿ ತರ್ತಾ ಇದ್ದಾರೆ ಯಾಕೆ ಇಲ್ಲಿ ಕರ್ನಾಟಕದಲ್ಲಿ ನಿಮಗೆ ಶಿಕ್ಷಣ ತಜ್ಞ ಯಾರು ಇಲ್ವಾ ನಿಮಗೆ ಸಲಹೆ ಕೊಡೋದು ಯಾರು ಇಲ್ವಾ ಹೌದು ಖಂಡಿತ ಇಲ್ಲ ಶಿಕ್ಷಣ ತಜ್ಞರು ಯಾರು ಕೂಡ ಇಂಥ ದುರಾಲೋಚನೆ ಅಂದರೆ ಕೆಟ್ಟ ಯೋಚನೆಗಳು ಮಿಸ್ಡೈರೆಕ್ಟ್ ಮಾಡುವಂತ ಸಲಹೆಗಳು ಯಾರು ಕೊಡೋದಿಲ್ಲ ಅದಕ್ಕೆ ಅವರೆಲ್ಲ ಇಲ್ಲಿ ಬಂದಿದ್ದಾರೆ ಪ್ರತಿಭಟನೆ ಮಾಡೋದಕ್ಕೆ ಇವರಿಗೆ ಅಂಥ ನೀತಿಗಳು ಬೇಕು ಅಂದರೂ ಕೂಡ ಅಮೆರಿಕಿಂದಾನೆ ತಗೋಬೇಕು ಹಾಗೆ ತಿಳಿದೇ ತಗೊಂಡ್ರದಲ್ಲ ವೆರಿ ಕಾನ್ಷಿಯಸ್ಲಿ ದೇವ್ ಟೇಕನ್ ಅಮೆರಿಕಾದಲ್ಲಿ ಹೇಗೆ ನೈಬರ್ಹುಡ್ ಸ್ಕೂಲ್ನ ಡೆಸ್ಟ್ರಾಯ್ ಮಾಡಿದೆ ಮ್ಯಾಗ್ನೆಟ್ ಸ್ಕೂಲ್ ಬಂದ ಮೇಲೆ ನೈಬರ್ಹುಡ್ ಸ್ಕೂಲ್ ಹಸ್ ಬಿನ್ ಡೆಸ್ಟ್ರಾಯ್ಡ್ ಕಂಪ್ಲೀಟ್ಲಿ ಅಮೆರಿಕದಲ್ಲಿ ಆಮೇಲೆ ಅಲ್ಲಿ ಬಡವರು ರೈತರು ಕಾರ್ಮಿಕರ ಮಕ್ಕಳು ಹಾಗೇನೆ ಏನು ಕಪ್ಪು ಜನರು ಯಾರಿದ್ದಾರೆ ಅವರೆಲ್ಲರೂ ಶಿಕ್ಷಣದ ವಂಚಿತರಾಗಿದ್ದಾರೆ ಅದೇ ಮಾಡಲ್ ಅದೇ ಒಟ್ಟು ರೆಪ್ಲಿಕೇಟ್ ಇನ್ ಕರ್ನಾಟಕ ರೆಪ್ಲಿಕೇಟ್ ಮಾಡಿಬಿಟ್ಟು ಕರ್ನಾಟಕದಲ್ಲಿ ರೈತ ಕಾರ್ಮಿಕರ ಮಕ್ಕಳು ದಲಿತರ ಮಕ್ಕಳು ಶೋಷಣೆಗೊಳಗಾದಂಥ ಮಕ್ಕಳು ಹಾಗೇನೆ ಹೆಣ್ಣು ಮಕ್ಕಳು ಎಜುಕೇಶನ್ ವಂಚಿತರಾಗಬೇಕು ದಿಸ್ ಇಸ್ ದಿ ಅಜೆಂಡಾ ಆಫ್ ದಿ ಗವರ್ನಮೆಂಟ್ ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಆಲ್ ಗೌರ್ಮೆಂಟ್ಸ್ ಸಿಂಗಲ್ ಅಜೆಂಡಾ ಕ್ಲೋಸರ್ ಆಫ್ ಗವರ್ಮೆಂಟ್ ಸ್ಕೂಲ್ಸ್ ದಟ್ ಇಸ್ ದಿ ಅಜೆಂಡಾ ವಾಟ್ ಇಸ್ ಗೋಯಿಂಗ್ ಆನ್ ಇಡೀ ದೇಶದ ಅಜೆಂಡಾ ಏನಂದ್ರೆ ದೊಡ್ಡ ಅಭಿಯಾನ ಏನಂದ್ರೆ ಸ್ಕೂಲ್ ಮುಚ್ಚೋ ಅಭಿಯಾನ ನಡೀತಾ ಇದೆ ಇದನ್ನ ಖಂಡಿಸಿ ವಿರೋಧಿಸ್ಬಿಟ್ಟು ಇವತ್ತೆಲ್ಲ ಶಿಕ್ಷಣ ತಜ್ಞರು ಇಲ್ಲಿ ಬಂದಿದ್ದಾರೆ ಇಟ್ ಇಸ್ ಅ ಪ್ರೊಟೆಸ್ಟ್ ಕನ್ವೆನ್ಷನ್ ವಿ ಆರ್ಗನೈಸಿಂಗ್ ಒಂದೇ ಒಂದು ಸರ್ಕಾರಿ ಸ್ಕೂಲ್ ಕೂಡ ಮುಚ್ಚಬಾರ್ದು ई केपीएस मैग्नेट स्कीम उन्होंने वापस तकोबेक ಅಂತ ಗೊತ್ತಾಯಿಸ್ತಾಯಿದೆ ಸರ್ ವಾಟ್ इज द ಫಾರ್ಥರ್ ಮೂವ್ ಹ್ಯಾವ್ ಯು गिवन एनी ಕೈಂಡ್ ಆಫ್ ಮೆಮೋರಂಡಮ್ ಟು ಸ್ಟೇಟ್ ಗವರ್ನಮೆಂಟ್ यस सर ऑलरेडी ಸೆವೆರಲ್ ಪ್ರೊಟೆಸ್ಟ್ ಹ್ಯಾವ್ ಬೀನ್ ಡನ್ ಮೆಮೋರಂಡಮ್ ಹ್ಯಾವ್ ಬೀನ್ गिवन ಅಂಡ್ ದ वेरी मच ಸೀನ್ ಇನ್ ದಿ ಪ್ರೆಸ್ ಸ್ಟೇಟ್ಮೆಂಟ್ಸ್ एवरीथिंग ಹಸ್ ಬೀನ್ गिवन अगेन ಆಫ್ಟರ್ ದಿಸ್ ಕನ್ವೆನ್ಷನ್ ವಿ ಆರ್ ಮೂವಿಂಗ್ ಎ ರೆಸಲ್ಯೂಷನ್ ಹಿಯರ್ ಟೇಕಿಂಗ್ ದಿಸ್ ರೆಸಲ್ಯೂಷನ್ अगेन वी विल ಫೋರ್ಸ್ ದಿ ಸ್ಟೇಟ್ ಗವರ್ನಮೆಂಟ್ ಟು ಟೇಕ್ ಇಟ್ ಬ್ಯಾಕ್